ಹಾಯ್ ಫ್ರೆಂಡ್ಸ್, ನಮಸ್ತೆ. ಪ್ರತಿ ವರ್ಷದಂತೆ ವರ್ಷ ವರ್ಷಕ್ಕೂ ನಾವು ಆಚರಿಸುವ ಗಣೇಶ ಹಬ್ಬದ ತುಂಬ ಸಂತೋಷವಾಗಿ ನಿಮ್ಮಲ್ಲಿ ಹಂಚ್ಕೋಬೇಕಂತ ನನಗಂತೂ ಅನಿಸ್ತಿದೆ. ಸೊ ಈ ವರ್ಷ ತುಂಬ ಸಂತೋಷವಾಗಿ ಭಯಭಕ್ತಿಯಿಂದ ಭಕ್ತಿಪೂರ್ವಕವಾಗಿ ವಿನ್ ವಿಘ್ನೇಶ್ವರನ ಆರಾಧನೆಯನ್ನು, ಪೂಜೆಯನ್ನು ನಾವು ಆಚರಿಸಿಕೊಂಡು ಆ ಆಚರಿಸಿಕೊಂಡಂಥ ಶುಭ ಕ್ಷಣಗಳನ್ನು, ಸಂತೋಷದ ನಿಮಿಷಗಳನ್ನು ನಿಮ್ಮಲ್ಲಿ ಹಂಚಿಕೊಳ್ಳುವಂಥ ಒಂದು ಪ್ರಯತ್ನವನ್ನು ನಾನಿಲ್ಲಿ ಮಾಡ್ತಾ ಇದ್ದೇನೆ.
ಸೇವಿತ ಸುರೇಂದ್ರ ಮಹನೀಯ ಗುಣಶೀಲಂ ಜಪ ತಪ ಸಮಾಧಿ ಸುಖ ವರದಾನುಕೂಲಂ ಭಾವಿತ ಸುರಮುನಿ ಗಣ ಭಕ್ತ ಪರಿಪಾಲಂ ಭಯಂಕರ ವಿಷಂಗ ಮಾತಂಗ ಕುಲಕ.
ಪ್ರತಿ ವರ್ಷದಂತೆ ವಿಘ್ನೇಶ್ವರನ ಮಣ್ಣಿನ ವಿಗ್ರಹವನ್ನು ತಂದು ಅದನ್ನು ಪ್ರತಿಷ್ಠಾಪಿಸಿ ಅದಕ್ಕೆ ಷೋಡಶೋಪಚಾರ ಪೂಜೆಗಳನ್ನು ಮಾಡಿ ವ್ರತಕಥೆಯನ್ನು ಓದಿಕೊಂಡು ಅಕ್ಷತೆಯನ್ನು ತಲೆ ಮೇಲೆ ಧರಿಸಿಕೊಂಡು ಆ ಎಂಥ ವ್ರತಕಥೆಯಲ್ಲಿ ಏನಿದೆಯೋ ಹಾಗೆಯೇ ನಾವು ಪೂಜಾ ವಿಧಾನಗಳನ್ನು ಮಾಡೋದು ನನ್ನ ಪದ್ಧತಿ. ಸೊ ನಮ್ಮ ಮನೆಯಲ್ಲಿ ಸಹ ಅದೆಲ್ಲ ಆ ರೀತಿಯೇ ನಡೆದುಕೊಂಡು ಬಂದಿದೆ.
ಸುರಸುರಗಣಪತಿ ಸುಂದರಕೇಶಂ ಋಷಿ ಋಷಿ ಗಣಪತಿ ಯಜ್ಞ ಸಮಾನಂ ಭವ ಭವ ಗಣಪತಿ ಪದ್ಮಶರೀರಂ ಜಯ ಜಯ ಗಣಪತಿ ದಿವ್ಯ ನಮಸ್ತೆ.
ಅದೇ ರೀತಿ ಈ ವರ್ಷವೂ ಸಹ ವಿಘ್ನೇಶ್ವರನ ಪೂಜೆಯನ್ನು ಆಚರಿಸಿಕೊಳ್ಳಲಾಯಿತು. ವಿಘ್ನೇಶ್ವರ ಪ್ರಥಮ ಪೂಜಿತ. ಎಲ್ಲ ದೇವಾನುದೇವತೆಗಳ ಪೂಜೆಗೂ ಮುನ್ನ ವಿಘ್ನೇಶ್ವರನ ಪ್ರಾರ್ಥಿಸಿ ಪೂಜಿಸಿ ಅವನ ಕೃಪಾ ಕಟಾಕ್ಷವನ್ನು ಪಡೆದು ನಂತರ ಬೇರೆ ಕಾರ್ಯಗಳನ್ನು ಆರಂಭಿಸುವುದು ನಮ್ಮ ಹಿಂದೂಗಳಲ್ಲಿರುವಂಥ ಪದ್ಧತಿ. ಸೊ ಪ್ರತಿ ವರ್ಷವೂ ವಿಘ್ನೇಶ್ವರನನ್ನು ಆರಾಧನೆ ಮಾಡಿಕೊಂಡ್ರೆ ಆ ವರ್ಷಗಳ ಆ ವರ್ಷ ಪೂರ್ತಿಯೂ ವಿಘ್ನಗಳಿಲ್ಲದೆ ಸ್ವಾಮಿ ನಮ್ಮನ್ನು ಕಾಪಾಡ್ತಾನೆ ಅನ್ನೋದು ನಂಬಿಕೆ ನಮ್ಮೆಲ್ಲರಲ್ಲೂ ಇರುವಂಥದ್ದು. ಅದೇ ರೀತಿ ಈ ವರ್ಷವೂ ಸಹ ವಿಘ್ನೇಶ್ವರನ ಪೂಜಿಸಿ ಯಥಾ ಶಾಸ್ತ್ರೋಕ್ತವಾಗಿ ಸ್ವಾಮಿಯನ್ನು ಆರಾಧಿಸಿ ಯ ಮತ್ತು ಆ ನಾನಾ ವಿಧ ನೈವೇದ್ಯಗಳನ್ನು ಅರ್ಪಿಸಿ ಇಪ್ಪತ್ತೊಂದು ಪತ್ತೆ ಪತ್ರೆಗಳಿಂದ ಸ್ವಾಮಿಯನ್ನು ಪೂಜಿಸಿ ಯಥಾಸ್ಥಾನಕ್ಕೆ ಕಳಿಸುವ ಪದ್ಧತಿ, ಅಂದರೆ ವಿಸರ್ಜನೆ ಮಾಡುವಂಥದ್ದು. ನಮ್ಮ ಸ್ನೇಹಿತರು, ಬಂಧುಗಳು, ಸಹೋದರರು, ಸಹೋದರಿಯರು, ಕುಟುಂಬದ ಎಲ್ಲ ಸದಸ್ಯರು ಸೇರಿ ನಾವು ವಿಘ್ನೇಶ್ವರನ ಭಕ್ತಿ ಪುರಸ್ಸರವಾಗಿ ಪೂಜಿಸಿಕೊಂಡು ಸಂತೋಷದಿಂದ ಅವನ ಪೂಜೆಯ ಸವಿ ಕ್ಷಣಗಳನ್ನು ಸವಿಯುತ್ತಾ ಅವನ ಕೃಪಾ ಪಾತ್ರಕ್ಕೆ ಪಾತ್ರರಾಗಿದ್ದೀವಿ ಅಂತ ಭಾವಿಸ್ಕೊಳ್ತಾ ನಾವು ಆಚರಿಸಿದಂಥ ವಿಘ್ನೇಶ್ವರ ವ್ರತವನ್ನು ನಿಮಗಾಗಿ, ನಿಮ್ಮ ನಿಮ್ಮ ಸಂತೋಷಕ್ಕಾಗಿ ಈ ವಿಡಿಯೋ ಮೂಲಕ ತಿಳಿಸುವಂಥ ಅಥವಾ ತೋರಿಸುವಂಥ ಚಿಕ್ಕ ಪ್ರಯತ್ನ ನಂದಾಗಿದೆ. ಸೊ ಇಲ್ಲಿ ನಾವು ಪೂಜೆಯೆಲ್ಲ ಆದ ನಂತರ ಸಾಯಂಕಾಲಕ್ಕೆ ಸ್ವಾಮಿಯನ್ನು ಊರ್ಧ್ವಾಸನ ಹೇಳಿ ಸ್ವಾಮಿಯನ್ನು ಬಲದ ಕಡೆ ಕದಲಿಸಿ ನಂತರ ಸ್ವಾಮಿಗೆ ನಾವೆಲ್ಲ ನೈವೇದ್ಯವನ್ನು ಮಾಡಿ ಯಥಾಶಕ್ತಿ ಪುನಃ ಪೂಜೆಯನ್ನು ಮಾಡಿ ಸ್ವಾಮಿಗೆ ನೈವೇದ್ಯವನ್ನೆಲ್ಲ ಅರ್ಪಿಸಿದ ನಂತರ ಮತ್ತೆ ನಾವು ವಿಸರ್ಜನೆಗೆ ತಗೊಂಡು ಹೋದು ಆ ಪಂಪ್ ಹೌಸಲ್ಲಿರುವಂತಹ ಆ ಜಲದ ನೀರಿನ ವ್ಯವಸ್ಥೆಯಲ್ಲಿ ನಾವು ಗಣೇಶನನ್ನು ವಿಸರ್ಜನೆ ಮಾಡೋದು ಅಂತ ನಾವು ಅಂದ್ಕೊಂಡಿದ್ದು. ಸೊ ಅಲ್ಲಿಗೆ ನಾವು ಕುಟುಂಬ ಸಮೇತರಾಗಿ ಹೋಗಿ ಅಲ್ಲಿ ಮತ್ತೆ ಪುನಃ ಪೂಜೆಯನ್ನು ಮಾಡಿ ಗಂಗಾದೇವಿಗೆ ಅರಿಶಿನ ಕುಂಕುಮವನ್ನು ಸಮರ್ಪಣೆ ಮಾಡಿ ಅವಳಿಗೂ ಗಂಧದ ಕಡ್ಡಿ ಮತ್ತು ದೀಪ ಧೂಪರ ಆರಾಧನೆಗಳನ್ನು ಮಾಡಿ ದೇವಿಯ ಮಡಿಲಿಗೆ ಗಣೇಶನನ್ನು ಕೊಡುವಂಥ ಕ್ಷಣ. ಆಗ ಮನಸ್ಸೆಲ್ಲ ದುಃಖಭರಿತವಾಯಿತು, ಕಣ್ಣಲ್ಲಿ ನೀರು ಕೂಡ ಬಂತು. ಸ್ವಾಮಿ ಪ್ರತಿ ವರ್ಷ ಬಂದು ನಮ್ಮನ್ನು ಅನುಗ್ರಹಿಸು ಎಂದು ಬೇಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು ಅಂತ ಹೇಳ್ತಾ ನಾವು ಪ್ರಸಾದವನ್ನೆಲ್ಲ ಹಂಚಿ ಅಲ್ಲಿ ಈ ವರ್ಷದ ಗಣೇಶ ಪೂಜೆಯನ್ನು ಸಂತೋಷದಿಂದ ಸಂತೃಪ್ತಿಯಿಂದ ಆಚರಿಸಿಕೊಂಡು ಅಂತ ಒಂದು ಮನಸ್ಸಿನ ಶಾಂತಿಯ ಮೂಲಕ ಮನೆಗೆ ಹಿಂತಿರುಗುವ ಒಂದು ಸವಿ ಕ್ಷಣಗಳಾಗಿತ್ತು. ಆ ಪ್ರಸಾದವನ್ನೆಲ್ಲ ಎಲ್ಲರಿಗೂ ಹಂಚಿ ತೃಪ್ತ ಮನಸ್ಕರಾಗಿ ಮತ್ತೆ ನಾವು ಮನೆಗೆ ಹಿಂತಿರುಗಿದೆವು. ಹಿಂತಿರುಗು ಹಿಂತಿರುಗುವ ಮೂಲಕ ನಮ್ಮ ಈ ವರ್ಷದ ವರಸಿದ್ಧಿ ವಿನಾಯಕ ವ್ರತದ ಸಂಪೂರ್ಣ ವಿವರವನ್ನು ಈ ವಿಡಿಯೋಲಿ ಕೊಡಲಿಕ್ಕೆ ಆಗಿಲ್ಲ, ಆದರೂ ಕೂಡ ಮುಂದಿನ ವಿಡಿಯೋಗಳಲ್ಲಿ ನಿಮಗೆ ತಿಳಿಸಲಿಕ್ಕೆ ನಾನಂತೂ ಪ್ರಯತ್ನ ಮಾಡ್ತೀನಿ. ಪ್ಲೀಸ್ ಎಂಕರೇಜ್ ಮಾಡಿ, ಪ್ರೋತ್ಸಾಹ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಿಮಗಂತೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನಿಮ್ಗೆ ಇಷ್ಟ ಆಗುವಂಥ ವಿಡಿಯೋಗಳನ್ನೇ ಮಾಡಲಿಕ್ಕೆ ನನಗೆ ಆ ದೇವರು ದಾರಿ ತೋರಿಸ್ಕೊಡ್ಲಿ.